ನೋಡ್ರಿ, ಈಗ ಬೆಳಗ್ಗೆ ಎದ್ದ ನಾಷ್ಟ ಗಿಷ್ಟ ಮಾಡ್ಕೊಂಡು ರೆಡಿಯಾಗಿ ಹಾಸ್ಪಿಟಲ್ ಹೊಂಟಿವಿ. ಯಾಕಂದ್ರ ನೋಡ್ರಿ, ಪಾಪುದೀಗ ವೇಟ್ ಚೆಕ್ ಮಾಡ್ಸಕತ್ತೇವಿ.
ಕಾವೇರಿ ಕರ್ಕೊಂಡು ನನದು ತವ್ರ ಮನೆ ಆಗತ್ತ ಅದು. ಅದಕ್ಕೆ ನಾನು ಸುನ್ಯಾಕ ಹೋಗಿ ಬರ್ತೀನಿ. ಅವ್ರಿಗಷ್ಟೇ ಐತೆ ಅಂತ ತಿಳ್ಕೊಂಡು.
ಅಲ್ಲ, ತಲೆಗೆ ಏನ್ ಹಚ್ಕೊಂಡಿನಿ ಅದನ್ನ ಕೇಳತನ. ಈ ವಯಸ್ಸಿನಾಗ ನಿಂಗೆ ಇದೆಲ್ಲ ಬೇಕಾ?
ವಯಸ್ಸಿನಾಗ ಬೇಕಾ ಅಂತಂದ್ರ
ಜಸ್ಟ್ ಮಿಸ್ ರೀ. 18 ವಯಸ್ಸಿನ ಹುಡುಗಿದಾಳ ನಮ್ಮ ಅತ್ತಿ. ಕೈ ಹಾಕ್ತೈತಿ ಹೆಗಲ್ ಮೇಲೆ, ಬೇಡ ಕಲರ್ ಐತಿ ತಲೆಗೆ. ನನ್ ಶರ್ಟ್ ಎಲ್ಲ.
ಅದಕ್ಕೆ ಕೈ
ಇನ್ನೊಬ್ಬಾಕಿ ಅತ್ತಿ ಹೆಸರು?
ಇಲ್ಲಿ ಒಳಗದಾಳ ಅತ್ತಿ. ಹಾ,
ಅವ್ರ ಹೆಸರೇನ ಹೇಳ.
ಕಾಯವ ಅಲ್ಲ. Good morning Shwetu.
Very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡಾಕತ್ತೇವಿ.
ಏನ್ ಮಾಡಕತ್ತೀರಿ ಬೆಳಿಗ್ ಬೆಳಿಗ್ಗೆ ಎದ್ದು?
ಕಾಸ್ಕೊಳಕತ್ತೇನಿ.
ಹ್ಮ್ ಹ್ಮ್
ಸಿ ಸೆಕ್ಷನ್ ಆಗಿರೋದ್ರಿಂದ ಹೊಟ್ಟೆದ ಏನ್ ಕಾಸ್ಕೊಳಂಗಿಲ್ಲ, ಜಸ್ಟ್ ಮುಖ, ಕೈ, ಕಾಲು.
Good morning Sparshu. ಹೌದು, ನಮ್ ಪಾಪು ಬಂದೈತಲ್ಲ. ಗುಡ್ ಮಾರ್ನಿಂಗ್ ಕಾವ್ಯ. ಹಾ,
ಪಾಪು ಆಯ್ತಲ್ಲ.
ಐತಲ್ಲ.
ಎಲ್ಲ ಐತ್ ನಿಮ್ ಪಾಪು.
ಹಾ, ಅತ್ತಿ ಏನ್ ನಿಮ್ ಪಾಪು?
ಅಲ್ಲ, ಪಾಪು ಮಾಮ ಅಂತ.
ಹಾ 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 ಹಾ.
ಅದಕ್ಕ ಅದಕ್ಕ.
ಹೋಗಲ್ಲ, ಅಜ್ಜ ಆಟಾಡ್ಸತ್ತ ನೋಡ್ ಪಾಪು, ನೀನು ಆಟಾಡೋಗಲ್ಲ ನೋಡೋಗ.
ನೋಡೋದು.
ಹೇಳ್ರಿ ಶ್ವೇತಾ, ಸಿ ಸೆಕ್ಷನ್ ಆಗಿದ್ದಕ್ಕ
ಮುಖ, ಕೈ, ಕಾಲ ಅಷ್ಟೇ ಕಾಸ್ಕೊಳ್ಳೋದು.
ಹೊಟ್ಟಿ ಕಾಸ್ಕೊಳಕ್ ಆಗಂಗಿಲ್ಲ ಅಂದ್ರಿ. ಓಕೆ, ಸೊ ಕಾಸ್ಕೋರಿ ಹಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣಂತ. Let's go.
Hi, welcome back to my YouTube channel Belagavi Chitte. ಅಮ್ಮ ನಾಷ್ಟ ಮಾಡತ್ತಾರ, ನಾ ತುಂಬಿಸ್ತೇನೆ ಅಂತ ಹೇಳಿ. ಜೋ ಜೋ ಅನ್ನ.
ಜೋ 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 ನೀರು ಕುಡಿಸ್ಬೇಕಂತ.
ನಾ ಕೆಲ್ಸ ಮಾಡತ್ತೇನಪ್ಪಿ.
ಹೇಳದೆ ತಪ್ಪಿ, ಅಪ್ಪ ಕೆಲಸ ಮಾಡತ್ತಾರ ಅಂತ ಹೇಳ.
ಹೇಳು.
ಅಪ್ಪ ಕೆಲಸ ಮಾಡಕತ್ತಾರ.
ಮತ್ತಮ್ಮ?
ಯಾರಲ್ಲ, ಆರಲ್ಲ, ತಂಗಿ.
ಹಾ ಹಾ, ತಂಗೇನ? ಹಾ ಹಾ.
ತಮ್ಮ ಅನಿಸ್ತೇನೆ ಆಕಿಗೆ.
ಹಾ,
ಅದಲ್ಲ ಅದಲ್ಲ ತಂಗಿ.
ಅದ ಅಂಕಲ್ ಅಂಕಲ್, ಅದಲ್ಲ ಅದಲ್ಲ ಇದು ಅಂತ ಅಳಕಿ ನೋಡ್ರಿ ಕಿನ ಹೆಂಗ ಆಡಿಸ್ತಾಳ ಅವ್ರ ತಂಗಿನ.
ನೋಡ್ರಿ, ಈಗ ಬೆಳಗ್ಗೆ ಎದ್ದ ನಾಷ್ಟ ಗಿಷ್ಟ ಮಾಡ್ಕೊಂಡ ರೆಡಿಯಾಗಿ ಹಾಸ್ಪಿಟಲ್ ಹೊಂಟಿವಿ. ಯಾಕಂದ್ರ ರೊಟೀನ್ ಚೆಕಪ್ ಇತ್ತ.
ನಮ್ ಚಿಂಟು ಪಾಪುಂದ.
ಆಲ್ರೆಡಿ 15 ಡೇಸ್ ಕಂಪ್ಲೀಟ್ ಆತ. ಹಂಗಾಗಿ ಡಾಕ್ಟರ್ 15 ಡೇಸ್ ಆದ್ಮೇಲೆ ಬಾ ಅಂತ ಹೇಳಿದ್ರ. ಹೊಂಟೇವಿ ಎಲ್ಲಾರು. ನೋಡು ನಡ್ರಿ, ಹೆಂಗಿತ್ತಂದ್ರ ಡಾಕ್ಟರ್ ಏನಂತಾರ ಅಂತ ಹೇಳಿ.
ನಮ್ ಪವಿತ್ರ ಅವರು ಬರತ್ತಾರ, ನಮ್ ಸ್ಪರ್ಶ ಅವರು ಬರತ್ತಾರ, ಹಿಂದಿಂದ ಮಾಮಾರು ಬರಾಕತ್ತಾರ, ಬ್ರಹ್ಮೇಂದ್ರನು ಬರಾಕತ್ತಾನ.
ಪಪ್ಪಾನು ಬರತ್ತಾರ
ಸುಮ್ ರೊಟೀನ್ ಚೆಕಪ್ ಎಲ್ಲಾರು ಹೊಂಟೇವ್ ನೋಡ್ರಿ.
ಎಲ್ಲ. ಹಾ, ನಡ್ರಿ ಹೋಗ್ ಬರೋಣ ಅಂತ.
Let's go, let's go.
ನೋಡ್ರಿ, ಇವತ್ತು ಫುಲ್ ಟ್ರಾಫಿಕ್ ಜಾಮ್ ಆಗೈತಿ, ಮಳಿ ಬರತೈತಿ ಅದ್ರಾಗ.
ಮಳಿ ಬರಾಕತೈತೆ ಅದ್ರಾಗ ಬೇರೆ ಸಣ್ಣಗೆ.
ಓ
ಅಲ್ಲ, ಮಸ್ಕರಿ ಅಂದ್ರ ಲಘು ಕಾರ್ ಚಾವಿ ಸಿಗವಲ್ತಾಗಿತ್ತ.
ಹೌದು, ಹಾಯ್ ಬಂದ್ರಿ, ಫೈನಲಿ ಹಾಸ್ಪಿಟಲ್ ಬಂದು ಮುಟ್ಟಿದ್ವಿ. ಮಳಿ ಏರ ಬರಾತೈತಿ. ಕಾರ್ ಪಾರ್ಕ್ ಮಾಡಿ ಬರ್ತೀರಿ? ನೋಡ್ರಿ, ಪಾಪುದ ಈಗ ವೇಟ್ ಚೆಕ್ ಮಾಡ್ಸಕತ್ತೇವಿ. ಹಾ, ಅಷ್ಟ ಬಿಚ್ಚ ಬಿಡ.
ಈಗ ಭೇಟಿ ಮಾಡಿಸ್ಬೇಕಿತ್ತಲ್ಲ ಯಾರಿಗೆ ನಿಮ್ದು?
ಅವರಪ್ಪ ಈಗ ಬರಾತಾರ ನೋಡ್ರಿ. ಬೇಡ ಅಂತ ಪಾಪುನ್ ಫಸ್ಟ್ ಟೈಮ್ ಅಲ್ಲ, ಅದ್ಕ ಬೇಡ ಅಂದ್ರ ಅಲ್ಲಿ ಹಾಕ್ಲಿ, ಹಿಡ್ಕೊರಿ ಹಾಕ್ತೆ.
ಹ್ಮ್ ಹ್ಮ್ ವೇಟ್ ಮಾಡ್ ಹಾಕ್ತಿ.
ಅಪ್ಪ
ಎತ್ಕೋಬೇಕೇನು ಚಿಂಟು ಪಾಪು? ನೀ ಕುಂದ್ರಲ್ಲಿ. ಇಲ್ಲ ನೋಡಿ, ಕೈಯಾಗ ಛತ್ರಿ ಐತಿ, ಹಸಿ ಆಕೈತಿ ನೋಡಿ ನಿನ್ ಮೈಯೆಲ್ಲ. ನಮ್ಮ ಬೇಬಿನ ವೇ ಮಾಡತ್ತೇವೆ. ಸರಿ ಸರಿ ಚಿನ್ನು, ಹಿಂದ್ ಸರಿ.
ಮೆಣಸಿನ ಕೂಡ ಇದನ್ನ ಹಾಕ್ಬೇಕನ್ನ.
2.82, very good.
ಮೆಡ್ಸಿನೇನಿಯಾ?
Weight ಬರೋಬರ ಐತಿ.
ದಿವಸ ಹಾಕ್ಬೇಕಮ್ಮ.
ಒಂದು 20 ಗ್ರಾಮ್ ಮ್ಯಾಲಿಂದ ತೆಗೆದ್ರೂ
20 ಗ್ರಾಮ್ ಡೈಪರ್.
2.8 kg. ನೋಡ್ರಿ, ನಮ್ಮ ಸ್ಪರ್ಶ 13.600 ಗ್ರಾಮ್ ಅದಾಳ. ಮ್ಯಾಲಿಂದ ಒಂದು 150 ಗ್ರಾಮ್ ಅರಬಿ ತೆಗೆದ್ರೂ 13.5 ಕಿಲೋ ಅದಾಳ. ಅಡ್ಡಿಲ್ಲ ನೋಡ್ರಿ. ಬರೋಬ್ಬರಿ 1:30 ಆಗಿ ಬಂತ. ನಾವು ಮನಿಗೆ ಬಂದು ಮುಟ್ಟಿದ್ವಿ ಎಲ್ಲ. ಶ್ವೇತಾ ಅವ್ರ, ನಮ್ಮ ಸ್ಪರ್ಶ ಅವ್ರ ತಾವ ಕದಾಕವ್ರ ತಾವ ಮಾಡೋರೆಲ್ಲ ಅಲ್ಲ. ಹ್ಮ್ ಹ್ಮ್
ಕಾವೇರಿ ಕರ್ಕೊಂಡು ನನದು ತವ್ರ ಮನೆ ಆಗತ್ತ ಅದ.
ಹ್ಮ್
ಅದಕ್ಕ ನಾನು ಸುನ್ಯಾಕ್ ಹೋಗಿ ಬರ್ತೇನೆ. ಅವ್ರಿಗಷ್ಟೇ ಐತೆ ಅಂತ ತಿಳ್ಕೊಂಡು.
ಅಲ್ಲ, ತಲೆಗೆ ಏನ್ ಹಚ್ಕೊಂಡಿನಿ ಅದನ್ನ ಕೇಳತನ.
ಕಲರ್ ಹಚ್ಕೊಂಡೇನಿ ಏಕೆ?
ಎಂತ ಕಲರ್? ಈ ವಯಸ್ಸಿನಾಗ ನಿಂಗೆ ಇದೆಲ್ಲ ಬೇಕಾ?
ವಯಸ್ಸಿನಾಗ ಬೇಕಾ ಅಂತಂದ್ರ ಇಷ್ಟು ದೊಡ್ಡ ಅಜ್ಜಿ ಅನ್ಸ್ಕೊಂಡಿನಲ್ಲ, ಅದಕ್ಕೆ ಅಜ್ಜಿ ಆಗ್ಬಾರ್ದಂತೇಳಿ.
ಹಾ ಹಾ ಅಂದ್ರ ಕರೆ ಕರೆ ಅಜ್ಜಿ ಆದಾಗ ಕಲರ್ ಹಚ್ಕೊಳದ್ ಬಿಡಕ್ಕೆ.
ವಯಸ್ಸಾದ್ರ ಅಜ್ಜಿನ, ಈಗ ಸಣ್ಣ ವಯಸ್ಸಿನಾಗ ಅಜ್ಜಿ ಆಗ್ಬಿಟ್ಟು.
ಆಚೆ ಜಸ್ಟ್ ಮಿಸ್ ರೀ. 18 ವಯಸ್ಸಿನ ಹುಡುಗಿ ಅದಾಳ ನಮ್ಮ ಅತ್ತಿ. ಕೈ ಹಾಕ್ತಿದ್ನಿ ಹೆಗಲ್ ಮೇಲೆ, ಬ್ಯಾಡ ಕಲರ್ ಐತಿ ತಲಿಗೆ. ನನ್ ಶರ್ಟ್ ಎಲ್ಲ ಶರ್ಟ್
ಅದಕ್ಕ ಕೈ ಈ ಕೈ ಹಾಕ್ತಾನಂತ ಕಲರ್ ಹಚ್ಕೊಂಡೇನಿ.
ಯವ್ವ ಉಪ್ಪು ನೋಡಿ ಹಾಕದ್ನ ತುಸ ತುಸ ಹಾಕ.
ಇಲ್ಲ ಇಲ್ಲ.
ಪ್ಯಾಂಟ್ ಪ್ಯಾಂಟ್ ಗಟ್ಲೆ ಹಾಕ್ತಿಲ್ಲ ಉಪ್ಪು. ಅಯ್ಯೋ ನಾವಲ್ಲಪ್ಪ, ನಾವು ನಿಮ್ ಕೈ ಕರೆಕ್ಟ್ ಐತಿ, ಯಾರಿಲ್ಲ ಅಂದ್ರ.
ಇಲ್ಲ, ಕರೆಕ್ಟ್ ಐತಿ ನಮ್ ಕೈ. ಹೆಚ್ಚು ಕಡಿಮೆ ಒಟ್ಟಾಗಂಗಿಲ್ಲ. ಉಂಡು ನೋಡಿ ಹೇಳ ನನಗ.
ನಾ ಈ ವ್ಲಾಗ್ ಬಂತಂದ್ರ ಆರಾಮದೇನಂತ ತಿಳ್ಕೊರಿ.
ಏಯ್, ಬರ್ತೈತಿ ಬರ್ತೈತಿ, ಸೂಪರ್ ಬರ್ತೈತಿ.
ಲೈಕ್ ಮಾಡ್ರಪ್ಪ ಇದ ವಿಷಯಕ್ಕ. ನಮ್ ತಂಗ್ಯಾರಿಬ್ರು ನಗಾಕತ್ತಾರ.
ನಾ ಹಿಂಗದೀನಿ, ಹಿಂಗ ಹಚ್ಕೊಂಡಿದ್ದ ಇಡೆ ಮಾಡಿ ಹಾಕ್ಬಿಡ.
ಹಾ, ಯಾರು?
ನಮ್ ಫ್ರೆಂಡ್ ಅಸಹ್ಯ ಮಾಡ್ತಾಳ. ನಮ್ ಫ್ರೆಂಡ್ ಸಿಗ್ನ್ಯಾಗ ಅದಾಳ.
ಏನ್ ಹೆಸರ?
ಆಕೆ ಹೆಸರು ಅಕ್ಕಮ್ಮ.
ಅಕ್ಕಮ್ಮ ಆಂಟಿ ಹಾಯ್ ಅಂತ ಕಮೆಂಟ್ ಮಾಡ್ರಪ್ಪ ನಿಮ್ ಫ್ರೆಂಡಿಗೆ.
ಆಕೆ ನಾಳೆ ಫೋನ್ ಹಚ್ತಾಳ ಆಕೆ.
ಹಾ
ಏನ್ಲೇ ಅಂತೇಳಿ.
ಏನ್ಲಿ ತಲಿ ಕಲರ್ ಹಚ್ಕೊಂಡ್ ಬಿಟ್ಟಿ ಅಲ್ಲಿ ಅಂತೇಳಿ.
ನೀನೇ ಅಂತೇನ?
ಅಲ್ಲ ಅಲ್ಲ, ನಿಮ್ ಫ್ರೆಂಡ್ ಅನ್ನೋದ್ ಹೇಳಾಕತ್ತೇನ್ ನಾನು. ನಾ ಅನ್ನತ್ತಿಲ್ಲವ್ವ.
ನಿನಗೂ ಅಂದಂಗ ಆಗಿರ್ಬೇಕು.
ಏ ಅಂತ ಅಂತ ಅವನೇ ಇಲ್ಲವ ನನಗ. ನಾ ಯಾಕ ಹಂಗನ್ಲೇವ, ದೇವ್ರ ಇದ್ದಂಗದಿ ನೀನ್.
ಹೌದು. ಅಯ್ಯೋ ನನ್ನ ತಂದೆ, ಎಲ್ಲಿದ್ದೆ?
ಇಲ್ಲೇ belagav ದಾಗ ಎಲ್ಲಿರ್ಲಿ?
ಬೆಲ್ಲನೂ ಅಷ್ಟ ಹಾಕ್ತಾಳ ಶಿಸ್ತ, ಉಪ್ಪು ಶಿಸ್ತ ಹಾಕ್ತಾಳ ನಮ್ಮ ಅತ್ತಿ. ಏನೋ ಅಡಿಗೆ ಮಾಡ ಗೊತ್ತಿಲ್ವ?
ಬೆಲ್ಲ ಯಾಕೆ ಹಾಕ್ತಾರ ಹೇಳ? ಎಲ್ಲರೂ ಸಿಹಿಯಾಗಿರ್ಲಿ ಅಂತ.
ಹಾ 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 ಸಿಹಿ ಸಿಹಿ ಯಾಸಿ ಯಾಸಿ ಮುಂಜಾನೆ ನನ್ನ ಮಗಳು ಮಾಡ್ತಾರ ಆಸಿ ಏನ?
ಎಲ್ಲದಂಗ. Sweet sweet.
ಹಾ, ಹಂಗ ಹೇಳ ಮತ್ ಸಿಹಿ ಸಿಹಿ ಅಂತೀಯಲ್ಲ.
ನಾವೆಲ್ಲ ಸಸ್ಯಾರ ಅಂತ ಮತ್ತೆ ಎಲ್ಲರೂ ಒಂದೇ.
ಒಂದೇ ಸಿಹಿ ಸಿಹಿ, ಒಂದೇ. ನೀವು ನಿಮ್ ಸೊಸೆಯರು ಸಿಹಿ ಸಿಹಿ ಏನ?
ಸಿಹಿಯಾಗಿ ಇರಬೇಕಲ್ಲ.
ಓಕೆ ಓಕೆ, ಇರ್ರಿ ವಾ, ಸಿಹಿಯರ ಇರ್ರಿ, ಉಪ್ಪುಪ್ಪರ ಇರ್ರಿ, ಖಾರ ಇರ್ರಿ, ನಮಗ್ ಊಟ ಹಾಕೊಡ್ರಿ, ಊಟ ಮಾಡೋಣಂತ. ಟೈಮ್ ನೋಡ್ರಿ 1:30 ಆತ. ಹಾ, ಮತ್ತ ಉಪವಾಸ ಇರಂದೆ ನನಗ ನೋಡಿ ನಿಮ್ಮ ಅತ್ತಿನ ಹಾ
ಮುಂಜಾನೆ ಕೇಳಿನಲ್ಲ, ಮುಂಜಾನೆ ಕೇಳಿದ್ರೆ ನಾವು ವಲ್ ವಲ್ ಅಂದಿ.
ಮುಂಜಾನಿಂದ ಒಲ್ಲಿ ಒಲ್ಲಿ ಅಂದೆ ಅಂದ್ರೆ ಕೆಲಸ ಇದ್ದು.
ಊಟ ಮಾಡಿ ಕೆಲಸ ಮಾಡಬೇಕು.
ಈಗ ಇರುವಲ್ ತಕ ಹಾಕಿ ಕೊಡ್ತೀನಿ ಒಲ್ಲಿ ನೋಡುವ.
ಹಾಕೊತಾವ
ತಂಗಿ ಹಾಕಿ ಕೊಡುವ. ಅಲ್ಲೇ ಅಲ್ಲೇ ಏನ್ ಅತ್ತಿ ಸೊಸಿ ಮ್ಯಾಲ ಪ್ರೀತಿ, ಅಬ್ಬಬ್ಬಬ್ಬಬ್ಬ. ಏನ್ ಮಾಡತ್ತೀವ ಅತ್ತಿ?
ಸಸ್ತ್ಯಾರ ತಲೆ ಬಾಚ್ತಾನೆ ಬಾ, ತಲೆ ಬಾಸನ ಬರಂಗಿಲ್ಲ ಅವ್ರಿಗೆ.
ಯಾರ್ಗಾರ ಹಿಂಗ ಹೇಳಿ ನಾವೆಲ್ಲಾ ಕಲಿಸ್ಕೊಟ್ ಕಳ್ಸೇವಿ, ಇನ್ನ ಬೇಕಂದ್ರೆ ಹೇಳು ನಿನಗ ಬಾಸ್ತಾಳ.
ತಲೆ ಬಾಚ್ಕೊಂಡ್ರೆ ಕುಟ್ರಿ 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 ಇಟ್ಕೊಂಡು ಹೋಗಿರ್ತಾರ ತಲೆ.
ಆ
ತಲೆಯಾಗ ಕೂದ್ಲಾಗ ಕುಟ್ರಿ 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 ಇಟ್ಕೊಂಡು ಹೋಗಿರ್ತಾರ.
ಹಾ,
ಅದಕ್ಕೆ ತಲೆಗೆ ಎಣ್ಣೆ ಹಚ್ಚಿ ಬಾಚ್ಬೇಕಂತ ಬರ್ಸಕತ್ತೆ ನಾವು.
ಅಬ್ಬಬ್ಬಬ್ಬಬ್ಬ, ಇಂಥ ಅತ್ತಿ ಸಿಗಬೇಕಂದ್ರ ಸ್ವಸ್ತ್ಯಾರ ಎಷ್ಟೋ ಸಾವಿರ ಜನ್ಮದ ಪುಣ್ಯ ಮಾಡಿರ್ಬೇಕಾಳ.
ಹೌದಣ್ಣ. ಬಾಚ್ಬೇಕಲ್ಪ.
ನಮ್ ತಂಗ್ಯಾರ ಪುಣ್ಯ ಮಾಡ್ಯಾರ.
ಹೌದಣ್ಣ, ಪುಣ್ಯ ಮಾಡಿ ನಾವು.
ಮತ್ ಇಂಥ ಸ್ವಸ್ತ್ಯಾರ ಸಿಗ್ಬೇಕಂದ್ರ ಅತ್ತಿ ನೀನು ಎಷ್ಟೋ ಜನ್ಮದ ಪುಣ್ಯ ಮಾಡಿ. ಹೌದಿಲ್ಲ ತಂಗಿ?
ಹೌದಣ್ಣ.
ಕರೆಕ್ಟ್.
ಎಲ್ಲ ನಿಮ್ ತಂಗಿನ ಕೇಳ, ನಿನ್ ಕೇಳೋದೇನೈತೆ? ಅವ್ರನ್ನ ಕೇಳ, ನಾನೇನ್ ಕೇಳ್ತಿ?
ನೀ ಯಾರ್ ಕೇಳಿದ್ರು ಆನ್ಸರ್ ನೀನ ಕೊಡ್ತೀಯಲ್ಲ.
ನಾ ಏನ್ ಕೊಟ್ಟಿನಿ?
ಈಗ ಕೊಟ್ಟಲ್ಲ.
ಅಯ್ಯ, ನನ್ ಕೇಳಿ ನೀನು.
ಅತ್ತಿ ಎಷ್ಟ್ ಜನ್ಮದ ಪುಣ್ಯ ಮಾಡಿವ ನಾನು ಇಂಥ ಸೊಸಿನ್ ಪಡ್ಯಾಕ?
ಏನ್ ಬೇಡ.
ಹಂಗಲ್ಲ.
ಅತ್ತಿ ಎಷ್ಟು ಜನ್ಮದ ಪುಣ್ಯ ಮಾಡಿವ ಸಸ್ತ್ಯಾರ ಏನ್ ತೆಗ್ಯಾಕ? ಇಲ್ಲಿ ನಮ್ ಸ್ಪರ್ಶ ಮತ್ತು ಕಾವ್ಯ ಕೂಡಿ ತೊಗರಿ ಬೇಳೆನ ತುಂಬಾ ತರ ಚೀಲದಾಗ. ಅತ್ತಿಗೆ ಹೆಲ್ಪ್ ಮಾಡಕತ್ತಿ ಸ್ಪರ್ಶ? ನಿಮ್ಮ ಅತ್ತಿ ಏನ್ ಮಾಡತ್ತಾಳ? 2 in 1 work ಮಾಡತ್ತಾಳ.
ತುಂಬಾ ಕಷ್ಟ ನೋಡಿ.
ಅಲ್ಲ, ನಿಮ್ಮ ಅತ್ತಿ ತುಂಬಾ ತಾಳ. ಹೌದು, ಇಲ್ಲಿ ವಿಡಿಯೋ ಕಾಲ್ನಾಗ ಮಾತಾಡ್ಕೊಂತ ತುಂಬಾ ತಾಳ ನಿಮ್ಮ ಅತ್ತಿ.
ಇಲ್ಲಿ ಇದ್ರಿ
ಲಾಗ್ ಮಾಡತ್ತಾರಣ್ಣ ಅಂದ್ರ.
ಜೋರ್ ಐತಿ ಅತ್ತಿದ ಕೆಲ್ಸ. ಮಲ್ಟಿ ಟ್ಯಾಲೆಂಟೆಡ್ ನಮ್ ತಂಗಿ. Very good, very good, carry on.
ನಿಮ್ಮ ಅಪ್ಪ ಬೇಕಂತ ಬಂದ.
ಸ್ಪರ್ಶ, ಸ್ಪರ್ಶ ಎಲ್ಲಿ ಹೊಂಟಿ?
ಅಯ್ಯಪ್ಪ ಸ್ವಾಮಿ.
ಅವ್ವ, ಅಯ್ಯಪ್ಪ ಸ್ವಾಮಿಗೆ ಹೊಂಟಿ?
ಯಾರ ಜೊತೆ?
ಯಾರ್ ಜೋಡಿ?
ಅತ್ತಿದ್ದಾರೆ.
ಯಾರ ಅತ್ತಿ ಜೊತೆ? ಅತ್ತಿ ಹೆಸರೇನು? ಅತ್ತಿ ಹೆಸರೇನು?
ಅತ್ತಿ ಹೆಸ್ರೇನ?
ಆ ಪವಿತ್ರ.
ಮತ್ ಇನ್ನೊಬ್ಬಾಕಿ ಅತ್ತಿ ಹೆಸರು?
ಪವಿತ್ರ ಅತ್ತಿ.
ಇನ್ನೊಬ್ಬಾಕಿ ಅತ್ತಿ ಹೆಸರು?
ಇಲ್ಲಿ ಒಳಗದಾಳ ಅತ್ತಿ.
ಇದು ಒಳಗಲ್ಲ.
ಹಾ,
ಅವ್ರ ಹೆಸರೇನ ಹೇಳ.
ಕಾಯುವ.
ಕಾಯವ ಅಲ್ಲ,
ಕಾವ್ಯ.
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 ಅತ್ತಿ.
ಹಾ.
ಹೋಗ್ ಬರ್ರಿ.
ಮೋಟು ಅತ್ಲಿ ಪತ್ತು ಅತ್ತಿ.
ಏಯ್.
ಏಯ್ ಅನ್ಬಾರ್ದು.
ಅತ್ತಿ.
ಹೋಗ್ ಬಾ, ಏನು ಕಾಡಿಸ್ಬೇಡ, ಏನು ಕ್ಯಾಪ್ ಹಾಕೊಂಡು ಹೋಗ್ಬರ್ತೀನ, ತಂಡೈತಿ ವಲ್ಲೆಲ್ಲ.
ಕ್ಯಾಪ್
ಇಲ್ಲೇ ಹೋಗ್ಬಿಡ್ತಾರ.
ಇದನ್ನ ಬರ್ಕೊಂಡೇನಿ ಒಳ್ಳೆ ಒಳ್ಳೆ.
ಹೌದು, ಹೇರ್ ಸ್ಟೈಲ್ ಭಾಳ ಆಕೈತಿ.
ಹೇರ್ ಸ್ಟೈಲ್ ಖರಾಬ್ ಆಕೈತಲ್ಲ.
ಎಷ್ಟರ ಪಕ್ಕ ಹಾಕಿದ್ದೆ.
ಹೌದೌದು, ಬಾಯ್ ಶೋನು.
ಹೌದು, ಖರಾಬ್ ಆಕೈತಿ.
Bye bye.
Bye bye.
Bye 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 bye.
Bye
Bye.
bye.
Bye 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 ಬಂಗಾರಿ.
ಅದ.
ಒಬ್ಬ ಮನುಷ್ಯನ ಜೀವನದಾಗ ಏನಿಲ್ಲ ಅಂದ್ರೂ ನಡೆಯಂಗೇ ಇಲ್ಲ ನೋಡ್ರಿ. ಹಂಗ ಮನುಷ್ಯಾಗ ಎಲ್ಲಾನು ಬೇಕ, ಗಾಳಿ, ನೀರು, ಊಟ, ಅದ್ರ ಜೊತೆ ಜೊತೆಗೆ family ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನೋಡ್ರಿ. ಯಾಕಂದ್ರ ಫ್ಯಾಮಿಲಿನ ಬಿಟ್ಟು ಇರಾಕ ಆಗಂಗಿಲ್ಲ, ಅಷ್ಟು ಕ್ಯೂಟ್ ಇರ್ತೈತಿ family ಅನ್ನೋ ಒಂದು ರಿಲೇಶನ್ಶಿಪ್. ನನಗೂ ನನ್ನ ಹೆಂಡತಿ ಮಕ್ಕಳನ್ನ ನೋಡ್ಬೇಕು, ಅವ್ರ ಜೋಡಿ ಇರಬೇಕು ಅಂತ ಅನಿಸ್ಬಿಟ್ಟಿರ್ತೈತೆ. ಹಂಗಾಗಿ ವಾರಕ್ಕೆ ಒಂದ್ಸತಿ ಹೋಗಿರ್ತೇನೆ ನಾನು. ಈ ವಾರ ಹೋಗಿಲ್ಲ, ಬಟ್ ಹೋದ ವಾರ ಹೋಗಿದ್ದಂತ ವಿಡಿಯೋನ ನಿಮ್ ಮುಂದೆ ಇವತ್ತ ತೋರಿಸಿದ್ ನಾನು. ಹೆಂಗ ಅನಸ್ ನಿಮ್ಗೆ ಇವತ್ತಿನ ವಿಡಿಯೋ? ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗ ಸಿಗೋಣಂತ. Until then have a good day, love you all, bye, take care.